ಹೊರಗಿನಿಂದ ಬಂದ ಸಮ್ಮು, ನನಗೆ ಮರ್ಯಾದೆನೇ ಇಲ್ಲ, ಬೆಲೆನೇ ಇಲ್ಲ ಎಂದು ಅಳುತ್ತಾ ಸಿಕ್ಕಿದ್ದು ತೆಗೆದುಕೊಂಡು ಒಗೆಯಲಾರಂಭಿಸಿದ. ಏನಾಯ್ತೋ, ಬೆಳಗಿನಿಂದ ಎಷ್ಟು ಖುಷಿಯಿಂದ ಇದ್ದಿ, ಯಾರು ಏನಂದ್ರು ಎಂದಳು ಅಮ್ಮ. ನೋಡು ಮತ್ತೆ, ನಾನು ಮೇಷ್ಟ್ರು ಹೇಳಿದರು ಅಂತ ಬೆಳಗಿನಿಂದ ಪಕ್ಷಿಗಳಿಗೆ ಕುಡಿಯಲು ನೀರಿನ ಸಣ್ಣ ತೊಟ್ಟಿಯನ್ನು ಗಿಡಕ್ಕೆ ಕಟ್ಟಿರುವೆ, ಅಕ್ಕಿ ಜೋಳ ಹಾಕಿರುವೆ ಎಂದ. ಒಳ್ಳೆ ಕೆಲಸ ಮಾಡಿರುವೆ, ಅದಕ್ಕೇಕೆ ಸಿಟ್ಟು ಎಂದಳು ಅಮ್ಮ. ತಕ್ಷಣ ನನ್ನ ಕೆಲಸಕ್ಕೆ ಸ್ವಲ್ಪನಾದರೂ ಬೆಲೆ ಇಲ್ಲೇನೋ ಎಂದು ಅಳತೊಡಗಿದ. ಆದದ್ದಾದರೂ ಏನು, ಯಾರಾದರೂ ಕಿತ್ತು ಹಾಕಿದ್ರಾ ಎಂದಳು ಅಮ್ಮ. ಇಲ್ಲಮ್ಮ, ಮನೆ ಹಿಂದೆ ಗುಬ್ಬಿ, ಪಾರಿವಾಳ, ಗಿಳಿ, ಕಾಗೆ ಎಷ್ಟು ಗೂಡು ಕಟ್ಟಿವೆ, ಕುಡಿಯಲು ತಿನ್ನಲು ಒಂದಾದರೂ ಇಳಿದು ಬರ್ತಿಲ್ಲ, ನನಗೇನು ಮರ್ಯಾದೆನೇ ಇಲ್ಲೇನು ಎಂದು ಮುಖ ಸೊಟ್ಟಿಗೆ ಮಾಡಿಕೊಂಡ. ಅಮ್ಮ ನಗುತ್ತಾ, ಅಯ್ಯೋ ಕೋಪ ಈ ಕಾರಣಕ್ಕಾ? ನಾನು ಏನೋ ಆಯಿತು ಎಂದು ಗಾಬರಿಯಾಗಿದ್ದೆ. ಅವುಗಳಿಗೆ ಹಸಿವು ನೀರಡಿಕೆಯಾದಾಗ ತಾವೇ ತಿಂತಾವ ಕುಡಿತಾವ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ಳುವೆ ಎಂದಳು. ಬೆಳಗ್ಗೆಯಿಂದ ಸಂಜೆವರೆಗೂ ಕಾದೆ, ಒಂದಾದರೂ ಕುಡಿಯಲು ತಿನ್ನಲು ಬರಲಿಲ್ಲ ಅಮ್ಮ ಎಂದ. ಇಷ್ಟು ದಿನ ಅವುಗಳನ್ನು ಹಿಡಿಯಲು ನೋಡ್ತಿದ್ದೆ ನೀನು, ಈಗ ಬೇಸಿಗೆ ಬಂದೊಡನೆ ಅವುಗಳ ಮೇಲೆ ಪ್ರೀತಿ ಉಕ್ಕುತ್ತೇನೋ. ಈಗಲೂ ನೀನು ಹಿಡಿತೀಯ ಎಂದೇ ಹತ್ರ ಬಂದಿಲ್ಲ ಕಣೋ ಎಂದಳು ಅಕ್ಕ. ಅಮ್ಮ ನೋಡಮ್ಮ, ಅಕ್ಕ ಹೇಗೆ ಕಾಡಿಸ್ತಾಳೆ. ಇರಬಹುದು ಸಮ್ಮು. ಹೋಗಮ್ಮ, ನೀನು ಅಕ್ಕನ ಪರವಾಗಿ ಮಾತಾಡ್ತೀಯ ಎಂದು ಮುಖ ಗಂಟು ಹಾಕಿದ. ಇಲ್ಲ ಸಮ್ಮು, ನಿಜ ಹೇಳು, ನೀನು ಅಲ್ಲೇ ಹತ್ತಿರದಲ್ಲೇ ಕುಳಿತಿದ್ದಿ ತಾನೆ ಎಂದಳು ಅಮ್ಮ. ಹೌದಮ್ಮ. ಹಾಗಾದರೆ ಅವು ನೀನು ಹಿಡಿತೀಯಾ ಎಂದು ಅಂಜಿರಬೇಕು. ನಾ ಹಿಡಿಯಲ್ಲಮ್ಮ, ಅವುಗಳಿಗೆ ಹೆಲ್ಪ್ ಮಾಡ್ತಿರ್ವೆ, ಪ್ರಾಮಿಸ್.
ಹೌದು ಸಮ್ಮು, ಅದು ನನಗೆ ಗೊತ್ತು, ನಿನಗೆ ಗೊತ್ತು. ಆದರೆ ಅವುಗಳಿಗೆ ಹೇಗೆ ತಿಳಿಯಬೇಕು? ಮೊದಲೇ ಪಕ್ಷಿಗಳನ್ನು ಹಿಡಿದು ಹಿಂಸಿಸೋನು. ನಿನ್ನ ಮುಖ ನೋಡಿ ಹತ್ರನೂ ಸುಳಿದಿಲ್ಲ, ಕಾಗೆ ಸಹಿತ ಬಂದಿಲ್ಲ ಅಂದರೆ ನೀನು ಎಷ್ಟು ಕೆಟ್ಟವ ಇದ್ದೀಯ ಅಂತ ಅವಕ್ಕೂ ಗೊತ್ತಾಗಿದೆ ಎಂದು ಅಕ್ಕ ರೇಗಿಸಿದಳು. ಅಮ್ಮ ನೋಡಮ್ಮ, ನಾನು ಮಾಡುವ ಕೆಲಸಕ್ಕೆ ಬರೀ ಎಡವಟ್ಟು ಮಾಡ್ತಾಳಾ ಎಂದು ಚೀರಿದ. ಅಕ್ಕ ತಮಾಷೆ ಮಾಡ್ತಿದ್ದಾಳೆ, ಯಾಕೆ ಕಿರ್ಚ್ತೀಯಾ? ಇರಲಿ ಬಿಡು, ಕಾಳು ನೀರು ಎಲ್ಲ ಇಟ್ಟು ಒಂದೆರಡು ದಿನ ಆ ಕಡೆ ಹೋಗಬೇಡ, ನಂತರ ನೋಡು, ಈಗ ಊಟ ಮಾಡಿ ಮಲಗು ಎಂದಳು ಅಮ್ಮ. ಸರಿ ಆಯ್ತಮ್ಮ ಎಂದು ಮಲಗಿದ್ರೂ ನಿದ್ದೆ ಹತ್ತಲಿಲ್ಲ. ಹಿಂದೆ ಅವುಗಳನ್ನು ಬಲೆ ಹಾಕಿ ಹಿಡಿಯಲು ಗೆಳೆಯರೊಂದಿಗೆ ಯತ್ನಿಸಿದ್ದು, ಹಿಡಿದ ಪಾರಿವಾಳದ ರೆಕ್ಕೆಯನ್ನು ಬೇಡ ಎಂದರೂ ಗೆಳೆಯರು ಕಿತ್ತಿದ್ದು, ಅದು ಒದ್ದಾಡಿದ್ದನ್ನು ಸ್ಮರಿಸಿಕೊಂಡ. ಹೌದು, ನಾನು ಹಿಂದೆ ಮಾಡಿದ ತಪ್ಪಿಗೆ ಅವುಗಳಿಗೆ ಸಹಾಯ ಮಾಡಬೇಕು, ಅತ್ತ ಸುಳಿಯುವುದೇ ಬೇಡ ಎಂದು ನಿರ್ಧರಿಸಿದ. ಎರಡು ದಿನ ಕಳೆದಿರಲಿಲ್ಲ, ಬೆಳಿಗ್ಗೆ ಆರು ಗಂಟೆಗೆ ಅಮ್ಮ, ಅಕ್ಕ, ಅಪ್ಪ ನೋಡ್ಬನ್ನಿ ಎಂದು ಜೋರಾಗಿ ಕರೆದ. ಅವನ ಕೂಗಾಟಕ್ಕೆ ಗಾಬರಿಯಾಗಿ ಎಲ್ಲರೂ ಎದ್ದು ಬಂದರು. ಮನೆಯ ಹಿಂದೆ ಗುಬ್ಬಿ, ಗಿಳಿ, ಪಾರಿವಾಳ ಎಲ್ಲವೂ ಕಾಳು ತಿನ್ನುತ್ತಿದ್ವು, ನೀರು ಕುಡಿಯುತ್ತಿದ್ವು. ಸಮ್ಮುವಿನ ಹೆಗಲ ಮೇಲೆ ಬಂದು ಕುಳಿತುಕೊಂಡಿದ್ವು. ಅಂಜಿಕೆ ಇಲ್ಲದೆ ಕಾಳು ತಿನ್ನುತ್ತಿದ್ವು. ಸಮ್ಮುವಿನ ಖುಷಿಗೆ ಪಾರವೇ ಇರಲಿಲ್ಲ.